20% ಗ್ರೀನ್ ಝೋನ್ ಮಾಡಬೇಕು. 70% ಏನಾದ್ರು ಎಲ್ಲೋ ಝೋನ್ ಮಾಡಿದ್ರೆ ರೈತರೆಲ್ಲ ಊರು ಬಿಟ್ಟು ಓಡೋಗ್ಬಿಡ್ತಾರೆ ಸೀನಿಯರ್. ಕರೆಕ್ಟ್ ಇಲ್ವಾ ಸರ್? ಗೊತ್ತಿಲ್ಲ ಸರ್. 80% ಎಲ್ಲೋ ಝೋನ್ ಮಾಡಿದ್ರೆ ರೈತರು ಎಲ್ಲಿ ಹೋಗ್ಬೇಕು? ಹೋಗ್ಬೇಕಾ ಇಲ್ವಾ ರೈತರು? ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ? 60% ಗ್ರೀನ್ ಬೆಲ್ಟ್ ಮಾಡಬೇಕು, 40% ಎಲ್ಲೋ ಬೆಲ್ಟ್ ಮಾಡಬೇಕು. ಒಂದು ರೈತರಿಗೆ 10 ಎಕರೆ, 5 ಎಕರೆ ಗ್ರೀನ್ ಬೆಲ್ಟ್, 5 ಎಕರೆ ಎಲ್ಲೋ ಬೆಲ್ಟ್ ಮಾಡ್ಕೊಡ್ಬೇಕು ಅಂತಿದೀವಿ ನಾವಿದೀವಿ. ಯಾಕಂದ್ರೆ ರೈತರನ್ನ ಕಾಪಾಡಿಕೊಳ್ಳೋಕ್ಕೋಸ್ಕರ ಈ ಮಟ್ಟದಲ್ಲಿ ನಾವು ಬಂದಿದ್ದೀವಿ. ಇವತ್ತು ಖಂಡಿತವಾಗ್ಲೂ ಕೋಲಾರ ಕ್ಷೇತ್ರದಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಸಹಕಾರಿ ಸಂಸ್ಥೆಗಳನ್ನ ಉಳಿಸುವಂತ ಪ್ರಯತ್ನಗಳನ್ನ ನಾವು ಮಾಡ್ತೇವೆ. ಇವತ್ತು ಏನಾದರೂ ಸಹಕಾರಿ ಬ್ಯಾಂಕ್, ನಮ್ಮ ಕೋಲಾರ DCC bank, ಈ ಕೊತ್ತೂರು ಮಂಜು ಬಂದಿದ್ರು, ಸುಬ್ಬಾರೆಡ್ಡಿ ಅವರು ಬಂದಿದ್ರು, ನಾವೇನಾದ್ರೂ ಬ್ಯಾಂಕ್ ನ ಸರಿಪಡಿಸೋಣ ಅಂತ ಬಂದಿರೋರೆ, ಆ ಬ್ಯಾಂಕ್ ಅಲ್ಲಿ ಏನಾದ್ರು ಮಾಡಿ ರೈತರಿಗೆ ಉಪಯೋಗ ಮಾಡೋಣ ಅಂತ ಬಂದಿರೋರೆ, ಆ ಬ್ಯಾಂಕ್ ಅನ್ನ ಮುನ್ನಡೆಸಿ ರೈತರ ಪಾಳಿಗೆ ಮನೆ ಜ್ಯೋತಿ ಹಾಕ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡೆ ಇವತ್ತು ನಾವು ಬ್ಯಾಂಕ್ ಒಳಗಡೆ ಬಂದಿದ್ದೀವಿ. ಆ ಬ್ಯಾಂಕ್ ಹಾಳು ಮಾಡಕ್ ಬಂದಿಲ್ಲ, ಆ ಬ್ಯಾಂಕ್ ಅಲ್ಲಿ ದುಡ್ಡೇ ಕೊಡ್ತಿಲ್ಲ. ಇನ್ನೊಂದು ನಾನು ಹೇಳ್ತೀನಿ ನೋಡಿ, ಫೈನಲ್ ಆಗಿ ನಿಮ್ಮೆಲ್ಲರಿಗೂ ಹೇಳ್ತೀನಿ, ಸಹಕಾರಿ ಸಂಸ್ಥೆಗಳು DCC bank ಆಗ್ಬೋದು, PLD bank ಆಗ್ಬೋದು, BSNL societies ಆಗ್ಬೋದು, ಪ್ಯಾಕ್ಸಸ್ ಆಗ್ಬೋದು, ಊರುಗಳಲ್ಲಿರ್ತಕ್ಕಂಥ ಡೈರೀಸ್ ಆಗ್ಬೋದು, TAPSMS ಆಗ್ಬೋದು, APMC ಆಗ್ಬೋದು, ಇದರಲ್ಲಿ ಯಾರಾದ್ರೂ ದುಡ್ಡು ತಿಂದು ಇದರಲ್ಲಿ ಏನಾದ್ರೂ ಅನ್ಯಾಯ ಮಾಡಿದ್ರೆ ಅವ್ರಿಗೆ ಕುಷ್ಠರೋಗ ಬರುತ್ತೆ, ಹಾರ್ಟ್ ಅಟ್ಯಾಕ್ ಬರುತ್ತೆ, ಶುಗರ್ ಬರುತ್ತೆ, BP ಬರುತ್ತೆ, ಗ್ಯಾಂಗ್ರೀನ್ ಬರುತ್ತೆ, ಪೈಲ್ಸ್ ಬರುತ್ತೆ, ಅವ್ರಿಗೆ ಬ್ರೈನ್ ಟ್ಯೂಮರ್ ಬರುತ್ತೆ, ಅವ್ರ ಕಾಲು ಕೈ ಬಿದ್ದೋಗುತ್ತೆ, ಅವ್ರು ಬೇಕೊಂಡು ಓಡಾಡಬೇಕಾಗಿರುವಂತ ಸಂದರ್ಭಗಳು ಖಂಡಿತವಾಗ್ಲೂ ಬರ್ತವೆ. ಕೋಲಾರಮ್ಮನ ಸಾಕ್ಷ್ಯವಾಗ್ಲೂ ಬರ್ತವೆ, ನಮ್ಮ ಅಂತರ್ಗಂಗೆ ಶಿವನ ಸಾಕ್ಷ್ಯವಾಗ್ಲೂ ಆ ಕಾಯಿಲೆಗಳಂತೂ ಅದರಲ್ಲಿ ತಿಂದವ್ರಿಗೆ ಬಂದೇ ಬರ್ತವೆ. ಅವ್ರು ಹಾಳಾಗಿ ಹೋಗ್ತಾರೆ, ನಾಶವಾಗಿ ಹೋಗ್ತಾರೆ ತಿಂದಿರೋರನ್ನ. ನಾವಂತೂ ಮುಟ್ಟೋದಿಲ್ಲ, ನಾವಂತೂ ತಿನ್ನೋದಿಲ್ಲ. ಅದಕ್ಕೆ ನಾವು ಧೈರ್ಯವಾಗಿ ಚಾಲೆಂಜ್ ಆಗಿ ಈ ಮಾತುಗಳನ್ನ ಹೇಳ್ತೀವಿ, ಧೈರ್ಯವಾಗಿ ಚಾಲೆಂಜ್ ಆಗಿ ಅದ ಆ ಗತಿ ಅವ್ರಿಗೆ ಬಂದೇ ಬರುತ್ತೆ. ರೈತರು ಹೊಟ್ಟೆ ಹೊಡೆದವ್ರಿಗೆ, ರೈತರು ಹೊಟ್ಟೆ ಹೊಡೆದವ್ರಿಗೆ, ಅವ್ರಿಗೂ ಅವ್ರ ಹೊಟ್ಟೆ ಹೊಡೆದವ್ರಿಗೆ ದೇವರು ಅವ್ರಿಗೆ ಯಾವ ರೀತಿ ಶಿಕ್ಷೆ ಕೊಡ್ಬೇಕೋ ಆ ಶಿಕ್ಷೆಯನ್ನ ಅನುಭವಿಸಿಯೇ ಅನುಭವಿಸ್ತಾರೆ ಅವ್ರು, ಅದರಲ್ಲಿ ಡೌಟೇ ಇಲ್ಲ ಅಂತ ಹೇಳ್ತಾ ಖಂಡಿತವಾಗ್ಲೂ DCC bank ಅನ್ನ ಸರಿಪಡಿಸುವಂತ ಕೆಲಸವನ್ನ ಪ್ರಯತ್ನ ಮಾಡ್ತೀವಿ, ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ, ಪ್ರಯತ್ನ ಮಾಡ್ತೀವಿ ಅಂತ. ಯಾಕಂದ್ರೆ ಅದು ಇವಾಗ 500 ಫೈಲ್ ನಿಮಗೆ ಹೇಳಿದೆ ಸರ್, ಇವಾಗ ನಮ್ಮ ಜೊತೆಯಲ್ಲಿ ಬನ್ನಿ, MD ಅವರಿದ್ದಾರೆ, ಕೂತ್ಕೊಳ್ಳೋಣ, ಮಾತಾಡೋಣ. 200 ಫೈಲ್ ಇದೆ, 500 ಫೈಲ್ ಇದೆ, ಏನಪ್ಪ ಮಾಡೋದು? ಫೈಲ್ ಎಲ್ಲ ಆಫೀಸಲ್ಲಿ ಇದ್ರೆ ಏನ್ ಮಾಡ್ಬೇಕು ನಾವು? ಪತ್ರಕರ್ತರು ನೀವೇ ಹೇಳ್ಬೇಕು, ಏನ್ ಮಾಡ್ಬೇಕು ನಾವು? ಆ MD ನಾವು ಕೇಳಿದ್ರೆ ಫೈಲ್ ಆಫೀಸೇ ಜವಾಬ್ದಾರಿ, ಲೀವ್ ಹಾಕೊಂಡು ಎಸ್ಕೇಪ್. ಏನ್ ಮಾಡೋದು ನಾವು? ಎಲ್ಲಿ ಹುಡ್ಕೋದು ಹೋಗ್ಬಿಟ್ಟು ಆಗುತ್ತಾ ಸರ್? ಗೋಪಿನಾಥ್ ಸರ್ ಹೇಳಿ ಸರ್, ನೀವು ದೊಡ್ಡವರು, ಸೀನಿಯರು, ಬುದ್ಧಿವಂತರು, ನಾಲ್ಕು ಜನ ಬುದ್ಧಿ ಹೇಳೋರು, ಸೀನಿಯರ್ ಪತ್ರಕರ್ತರು ನೀವು. ನೀವು ನಮ್ಗೆ ಅಡ್ವೈಸ್ ಮಾಡ್ಬೇಕಿಂತ ಅದಕ್ಕೆಲ್ಲ.
ಪತ್ತೆನೇ ಇಲ್ಲ ಮನುಷ್ಯ, ಫೈಲ್ಗಳಿಲ್ಲ. ಹೆಂಗಪ್ಪ ಫೈಲ್ಗಳಿಲ್ಲ ಅಂದ್ರೆ ಹುಡ್ಕೋದು ಹೆಂಗೆ ನಾವು? ಈ ಪರಿಸ್ಥಿತಿನ ಇವತ್ತು ಕೋಪರೇಟಿವ್ ಸಂಸ್ಥೆಗಳಾಗಿದ್ದಾವೆ. ಇದನ್ನೆಲ್ಲ ನಾವು ಕಾಪಾಡ್ಕೋಬೇಕಂದ್ರೆ ಒಂದ್ ಹಂತದಲ್ಲಿ ನಾನು ಹೇಳ್ದೆ ಅಲ್ಲ, ಯಾರ್ಯಾರು ತಿಂದಿದ್ದೀರ ಅವ್ರಿಗೆ ಕುಷ್ಠರೋಗ, ಗ್ಯಾಂಗ್ರೀನು, ಹಾರ್ಟ್ ಅಟ್ಯಾಕು, ಪೈಲ್ಸು, ಬ್ರೈನ್ ಟ್ಯೂಮರು, ಕೈ ಕಾಲು ಇದೆಲ್ಲ ಆಗ್ಬೇಕು, ಹೊಟ್ಟೆ ನೋವು ಇದೆಲ್ಲ ಬರಬೇಕು ಅಂತೆಲ್ಲ, ಇದೆಲ್ಲ ಖಂಡಿತ ಬರುತ್ತೆ. ಹಂಗೆ ಕೆಲವರು ಬಂದ್ರೆ, ಮೋಸ ಮಾಡಿರೋರಿಗೆ ಬಂದ್ರೆ, ಅದ್ರಲ್ಲಿ ತಿಂದಿರೋರಿಗೆ ಬಂದ್ರೆ ಈ ಸಮಸ್ಯೆಗಳನ್ನ ಸರಿಪಡಿಸುವಂತ ಅವಕಾಶಗಳು ಲೈಟ್ ಆಗಿ ಸಿಗ್ಬೋದು ಅಂತ ನನ್ನ ಒಂದು ಆಸೆ ಇದೆ. ಖಂಡಿತವಾಗ್ಲೂ ಸರಿಪಡಿಸುವಂತ ಪ್ರಯತ್ನಗಳನ್ನ ನಾವು ಮಾಡ್ತೀವಿ. ರೈತರಿಗೋಸ್ಕರ ಯಾವತ್ತೂ ಇರ್ತೀವಿ. ನಾವು ರಾಜಕೀಯ ನಂಬ್ಕೊಂಡಿಲ್ಲ, ಯಾವುದನ್ನು ನಂಬ್ಕೊಂಡಿಲ್ಲ. ಇಲ್ಲ ಇದರಿಂದ ಜೀವನ ಮಾಡಬೇಕು ಅಂತ ಏನೂ ಇಲ್ಲ, ಇದರಲ್ಲಿ ಜೀವನ ಮಾಡಬೇಕು ಅಂತ ಏನೂ ಇಲ್ಲ.